ಜಮೀನಿನ ಹೆಸರು ಐಕಾಂತಿಕ ಅಂತಂದು. ಐಕಾಂತಿಕ ಅಂದರೆ ಒಂದು ಸಂಸ್ಕೃತ ಪದ, ಅದು ಭಗವದ್ಗೀತಾ ಶ್ಲೋಕದಲ್ಲೂ ಇದೆ. ಅದರ ಅರ್ಥ ಎಲ್ಲದರಲ್ಲೂ ಒಂದೇ ಅಂಶ ಇದೆ ಅಂತ. ಈ ಆಧ್ಯಾತ್ಮಿಕವಾಗಿ ಹೇಳ್ಬೇಕಂದ್ರೆ ಆ ಪರಮಾತ್ಮದ ಅಂಶ ಆತ್ಮ ಎಲ್ಲದರಲ್ಲೂ ಇದೆ. ಅಥವಾ ಮಾಡರ್ನ್ ಸೈನ್ಸ್ ಪ್ರಕಾರ ಹೇಳ್ಬೇಕಂದ್ರೆ all things are made up of atom ಅಂತಾರೆ. ನೋಡ್ರಿ, ಈ ಎರಡೂ ಒಂದೇ ವಿಷಯ, ಎಕ್ಸ್ಪ್ಲನೇಷನ್ ಬೇರೆ ಬೇರೆ ಇದೆ ಅಷ್ಟೇ. ಆತ್ಮ ಅನ್ನೋದು ಆಟಮ್ ಅನ್ನೋದು ಬಹಳ ಹತ್ರವಾಗಿ ಇದೆ ನೋಡ್ರಿ ಪದಗಳು. ಈ ಥರದ್ದು ನಮ್ಮ ತೋಟಕ್ಕೆ ಹೆಸರು ಕೊಟ್ಟಿದ್ವಿ ನಾವು. ನಮಗೆ ಏನೇನು ಅವಶ್ಯಕತೆ ಏನೇನು ಮನೆಗೆ ಬೇಕೋ ಎಲ್ಲವೂ ನಮ್ಮ ಜಮೀನಿಂದ ಪಡೀಲಿಕ್ಕೆ ನಾವು ಪ್ರಯತ್ನ ಮಾಡ್ತಿದ್ವಿ. ಆ ನಿಟ್ಟಿನಲ್ಲಿ ಇಲ್ಲಿ ಮಟ್ಟ ಈಗ ತೆಂಗು, ಭತ್ತ, ಹಣ್ಣುಗಳು, ತರಕಾರಿ, ಗೆಡ್ಡೆ ಗೆಣಸು, ತೆಂಗು, ಭತ್ತ, ಹಣ್ಣಿನ ಗಿಡಗಳು, ಗೆಡ್ಡೆ ಗೆಣಸುಗಳು, ತರಕಾರಿಗಳು, ಔಷಧಿ ಸಸಿಗಳು, ಅಲಂಕಾರಿಕ ಗಿಡಗಳು, ಮರಮುಟ್ಟು ಜಾತಿಗೆ ಸಂಬಂಧಪಟ್ಟಿರೋದು, ಆಮೇಲೆ ಕಾಳು ಕಡ್ಡಿಗಳು, ಈ ಈ ಥರ ಭಾಳ ಮಟ್ಟ ಏನು ಅವಶ್ಯಕತೆಗಳಿದಾವೋ ನಮ್ಮ ಜಮೀನಿನಲ್ಲಿ ನಾವು ಬೆಳ್ಕೊತಾ ಇದ್ದೀವಿ. ಎಲ್ಲವೂ ಮೊದಲು ಪ್ರಾಧಾನ್ಯತೆ ನಮ್ಮ ಬಳಕೆಗೆ, ಆಮೇಲೆ ಯಾವುದು ಹೆಚ್ಚುವರಿ ಸರ್ಪ್ಲಸ್ ಆಗುತ್ತೋ ಎಲ್ಲದನ್ನು ನಾವು ಮಾರಾಟ ಮಾಡಕತ್ತೀವಿ. ನೇರವಾಗಿ ಗ್ರಾಹಕರಿಗೆ ಮಾರಾಟ ಮಾಡಕತ್ತೀವಿ ನಾವು. ಇದರಿಂದನೂ ಅನುಕೂಲ ಇದೆ. ಈಗ ಯಾವುದೇ ಉತ್ಪನ್ನ ರೈತರು ಮಾರಾಟ ಮಾಡ್ಬೇಕಾದ್ರೆ ಎಷ್ಟು ಬೆಲೆ ಆಗುತ್ತೋ ಫಾರ್ಮ್ ಪ್ರೈಸು, ಅದೇ ನಾವು ರೈತರು ಮಾರ್ಕೆಟಿಗೆ ಹೋಗಿ ಅಂಗಡಿಯಿಂದ ಕೊಂಡ್ಕೊಂಡ್ಬಂದರೆ ಅದು ರೇಟ್ ಎಷ್ಟಾಗುತ್ತೆ, ಮೂರರಿಂದ ನಾಲ್ಕು ಪಟ್ಟು ಹೆಚ್ಚಿಗೆ ಆಗುತ್ತೆ. ಈ ವ್ಯತ್ಯಾಸ ನೇರವಾಗಿ ನನಗೆ ಉಳಿತಾಯ ಆಗ್ತದೆ. ಈಗ ಯಾವುದೇ ಬೆಳೆ ಬೆಳೆದ್ರೂ ಮೂರರಿಂದ ನಾಲ್ಕು ಪಟ್ಟು ಹೆಚ್ಚಿಗೆ ಲಾಭ ಬೆಳೆ ಬರೋ ಅಂಥದ್ದು ಯಾವುದೂ ಕೂಡ ಬೆಳೆ ಇಲ್ಲ. ಹಂಗಾಗಿ ಯಾವುದೇ ಒಂದೇ ಬೆಳೆ ಬೆಳೆಯೋದ್ರಲ್ಲಿ ಅರ್ಥ ಇಲ್ಲ. ಅದರಿಂದ ಇಲ್ಲೇ ರೈತರು ನಾವು ಸೋಲ್ತಾ ಇರೋದು. ಈಗ ನಾವು ಉದ್ಧಾರ ಆಗ್ಬೇಕಂದ್ರೆ ನಮ್ಮ ಏನೇನು ಅವಶ್ಯಕತೆಗಳು ಇದಾವೆ ಮನೆಗೆ, ನಮಗೆ ಬೇಕಾಗಿರೋ ಎಲ್ಲವೂ ನಾವು ನಮ್ಮ ಜಮೀನಿಂದ ಎಲ್ಲವೂ ಎಷ್ಟು ಸಾಧ್ಯ ಅಷ್ಟು ಬೆಳ್ಕೊಂಡ್ರೆ ಅಷ್ಟು ಒಳ್ಳೇದು ಆಗುತ್ತೆ ನಮಗೆ.
ಈಗ ಫಾರ್ಮ್.
ಈಗ ನಮ್ಮಲ್ಲಿ ಈಗ ಮೊದಲು ನಾನು ಬಂದಾಗ ಇದು ನಮ್ಮ ಹಿರಿಯರು ತೆಂಗಿನ ತೋಟ ಹಾಕಿದ್ರು, ಬರೀ ತೆಂಗಷ್ಟೇ ಇತ್ತು. ಅದರೊಳಗೆ ಅಂತರ್ ಬೆಳೆಗಳೆಲ್ಲ ನಾವು ಅಳವಡಿಸ್ಕೊತ ಬಂದ್ವಿ. ಮೊದಲು ನಾನು ಪ್ರಾಧಾನ್ಯತೆ ಕೊಟ್ಟಿರೋದು ಹಣ್ಣಿನ ಗಿಡಗಳಿಗೆ. ಈಗ ಅಲ್ಲಿ ಬೇರೆ ಬೇರೆ ಥರದ್ದು ಸಿಕ್ಕ ಸಿಕ್ಕಂಗೆ ಒಂದೊಂದೇ ಹಾಕ್ಕೊಂತ ಹಾಕ್ಕೊಂತ ಬಂದಿದ್ದೀವಿ. ಈಗ ಒಂದು ಎಪ್ಪತ್ತಕ್ಕಂತೂ ಹೆಚ್ಚಿನ ಹಣ್ಣಿನ ಗಿಡಗಳಿದಾವೆ. ನಮ್ಮ ದೇಶದ್ದು ಇದ್ದಾವೆ, ಹೊರ ದೇಶ ಪರದೇಶದಿಂದ ತಂದಿರೋಂಥವು ಎಕ್ಸಾಟಿಕ್ ಫ್ರೂಟ್ಸು ಇದ್ದಾವೆ, ಎಲ್ಲ ಥರದವು ಇದ್ದಾವೆ. ಮಲಯ ಆ್ಯಪಲ್ ಅಂತ, ಅದು ಸ್ಟಾರ್ ಫ್ರೂಟ್ ಅಂತಂದು, ರೋಸ್ ಆ್ಯಪಲ್ ಅಂತ, ಆಮೇಲೆ ಕೆಲವು ಎಕ್ಸಾಟಿಕ್ ಫ್ರೂಟ್ಸ್ ಸುರಿನಾಮ್ ಚೆರಿ ಅಂತಂದು ಹಿಂಗೆಲ್ಲವೂ ಕೂಡ ಹಾಕ್ಕೊಂಡಿದ್ದೀವಿ. ಕೆಲವು ತಂತಾನೇ ಹುಟ್ಟಿ ಬಂದಿದ್ದಾವೆ. ಬೋನಸ್ ಗಿಡ ಅಂತ ನಾನು ಕರಿತೀನಿ. ಈಗ ಅದರಲ್ಲಿ ಪ್ಯಾರ್ಲ್ ಗಿಡ, ಆಮೇಲೆ ಮಾವು, ನೇರಳೆ, ಹಲಸು, ಈ ಥರ ಕರಿಬೇವು, ಸೀತಾಫಲ, ಈ ಥರ ಒಂದು ಹತ್ತು ಒಂದು ಅರ್ಧ ತಂತಾನೇ ಬೋನಸ್ ಆಗಿ ಹುಟ್ಟು ಬಂದಿದ್ದಾವೆ. ಒಂದು ಅರ್ಧ ನಾವು ನಮಗೆ ಬೇಕಾಗಿರೋವೆಲ್ಲ ನಾವು ಹಾಕ್ಕೊತ ಹೋಗ್ತಾ ಇದ್ದೀವಿ. ಅವು ಈಗೂ ಕೂಡ ಹೊಸವು ನಮ್ಮಲ್ಲಿ ಇಲ್ದವು ಸಿಕ್ಕರೆ ಈಗೂ ತಂದು ಹಾಕೋದು ನಡೀತಾ ಇದೆ. ಇದು ಕಂಟಿನ್ಯೂಸ್ ಆಗಿ ನಡೀತಾ ಇರೋದು. ಹಂಗೆ ಬಾಳೆಯಲ್ಲಿ ಒಂದು ನಲವತ್ತಕ್ಕೂ ಹೆಚ್ಚಿನ ತಳಿಗಳು ನಾವು ಬೆಳೆದಿದ್ದೀವಿ. ಈಗ ಒಂದೇ ಥರದ ಬಾಳೆ ವರ್ಷ ಪೂರ್ವ ತಿಂದರೆ ನಮಗೂ ಬೇಜಾರಾಕತ್ತೆ. ಅದೇ ದಿನ ಒಂದೊಂದು ಥರದ್ದು ತಿಂದರೆ ಖುಷಿಯಾಗಿ ತಿನ್ನಲಿಕ್ಕೆ ಅನುಕೂಲ ಆಕತ್ತೆ. ಆ ನಿಟ್ಟಿನಲ್ಲಿ ವೈವಿಧ್ಯತೆ ಎಷ್ಟಿದ್ರೆ ಅಷ್ಟು ಅನುಕೂಲ. ಪ್ರಕೃತಿಯಲ್ಲಿರೋ ರೂಲು ಅದೇ, ವೈವಿಧ್ಯತೆನೇ. ನಮ್ಮ ನಮಗಿಷ್ಟ ಆಗೋ ಗುಣನೂ ಅದೇ ವೈವಿಧ್ಯತೆ. ಎಷ್ಟೇ ಚೆನ್ನಾಗಿದ್ರೂ ಈಗ ಒಂದೇ ಮಾವಿನ ಹಣ್ಣು ನಾವು ವರ್ಷ ಪೂರ ಕೊಟ್ಟರೆ ತಿನ್ಲಿಕ್ಕಾಗಲ್ಲ. ಅದೇ ದಿನ ಒಂದೊಂದು ಮುನ್ನೂರ ಅರವತ್ತೈದು ದಿವಸ ಮುನ್ನೂರ ಅರವತ್ತೈದು ತಳಿಗಳು ತಿಂದು ಆದರೆ ಖುಷಿಯಾಗಿ ಇಷ್ಟಪಟ್ಟು ನಾವು ತಿನ್ಲಿಕ್ಕೆ ಸಾಧ್ಯ ಇದೆ. ಈ ನಿಟ್ಟಿನಲ್ಲಿ ವೈವಿಧ್ಯತೆಗೆ ಭಾಳ ಒತ್ತು ಕೊಟ್ಟು ನಾವು ಅದನ್ನು ಮುಂದುವರ್ಸ್ಕೊತಾ ಇದ್ದೀವಿ. ಎಲ್ಲ ಬೆಳೆಗಳಲ್ಲೂ ವೈವಿಧ್ಯತೆ, ತರಕಾರಿಯಲ್ಲೂ ಪಾರಂಪರಿಕ ಬೀಜಗಳೆಲ್ಲ ಇದಾವೆ. ಎಷ್ಟು ವೈವಿಧ್ಯವಾದ ಇದಾವೆ ಅಂದರೆ ನೀವು ನೋಡಿದ್ರೆ ಆಶ್ಚರ್ಯ ಪಡ್ತೀರಿ. ಈಗ ನಮ್ಮಲ್ಲೇ ಭಾಳಷ್ಟು ತರಕಾರಿಗಳು ಬೆಳೀತಾ ಇದ್ದೀವಿ. ಈಗ ಈಗ ಅದರಲ್ಲಿ ವಿನೂತನವಾಗಿ ಒಂದು ಚೌಕಾಬಾರ ಅಂತಂದು ತರಕಾರಿ ಬೆಳೆಯೋ ಪದ್ಧತಿನ ನಾವು ಹುಟ್ಟಾಕಿ ಅದನ್ನು ಬೇರೆಯವ್ರಿಗೂ ಕೂಡ ಹೇಳ್ಕೊಡಕತ್ತೀವಿ. ಅದೇ ಪದ್ಧತಿಯಲ್ಲಿ ನಾವು ಬೆಳೀತಾ ಇದ್ದೀವಿ. ಈಗ ಅದರಲ್ಲಿ ಒಂದು ಚಿಕ್ಕ ಜಾಗದಲ್ಲಿ ಒಂದು ನಲವತ್ತೊಂದು ಅಡಿ ಇಂಟು ನಲವತ್ತೊಂದು ಅಡಿ ಜಾಗದಲ್ಲಿ ಎಷ್ಟು ಥರದ್ದು ಎಲ್ಲ ಬೆಳೆಯೋಕ್ಕೆ ಸಾಧ್ಯ ಅನ್ನೋದು, ವೈವಿಧ್ಯತೆ ಅನ್ನೋದು ನಾವಿಲ್ಲಿ ಈಗ ನೀವು ನೋಡ್ಬೋದು. ನಮ್ಮಲ್ಲಿ ನೋಡ್ರಿ, ಇಲ್ಲಿ ವಿಶೇಷವಾಗಿ ಈಗ ಬೆಂಡೆಯಲ್ಲೇ ಒಂದು ಐದಾರು ಥರದ್ದು ಇದ್ದಾವೆ. ಮುಳುಗಾಯಿ ಅಥವಾ ಬದನೆಕಾಯಿ ಅದರಲ್ಲೂ ಒಂದು ಐದಾರು ಥರದ್ದು ಬೆಳೆದಿದ್ದೀವಿ. ಪಡವಲಕಾಯಿ ಅದರಲ್ಲೂ ವೈ ವೈವಿಧ್ಯತೆ. ಇಲ್ಲಿ ನೋಡ್ರಿ, ಇಲ್ಲಿ ಮೂರು ಥರದ್ದು ಎಲ್ಲ ಇದಾವೆ. ಇವು ಮತ್ತು ಇವು ಪುಂಡಿ ಸೊಪ್ಪು, ಪುಂಡಿ ಸೊಪ್ಪಲ್ಲಿ ವೈವಿಧ್ಯತೆ, ಕ್ಯಾರೆಟಲ್ಲಿ ವೈವಿಧ್ಯತೆ, ಆ ಥರ ಸೊಪ್ಪುಗಳು, ದಂಟಿನ ಸೊಪ್ಪು ಇದರಲ್ಲೂ ವೈವಿಧ್ಯತೆ.
ನೀವು ನೋಡೋಕ್ಕೆ ಖುಷಿ ಆಕತ್ತೆ ಆ ಕೆಂಪು ಬಣ್ಣ ಅದೆಲ್ಲ ನೋಡ್ಬಿಟ್ರೆ ಎಷ್ಟು ಥರದ್ದು ಇದಾವೆ ಅನ್ನೋದು. ಈ ಈ ಥರ ಪ್ರತಿಯೊಂದರಲ್ಲೂ ವೈವಿಧ್ಯವಾಗಿ ನಾವು ಬೆಳಿಲಿಕ್ಕೆ ಪ್ರಯತ್ನ ಪಡ್ತಿದ್ದೀವಿ. ಅದರಿಂದ ನಾವು ವೈವಿಧ್ಯವಾದ ಆಹಾರ ನಾವು ಊಟ ಮಾಡ್ತಿದ್ದೀವಿ. ಒಳ್ಳೆ ಖುಷಿ ಸಂತೋಷ ಆಕತ್ತೆ ಅದರಿಂದ. ಇದೆಲ್ಲ ಸಾಧ್ಯತೆ ಇದೆ. ಅದರಲ್ಲಿ ಈಗ ಚೈನೀಸ್ ಪೊಟ್ಯಾಟೊ ಅಂದರೆ ಕನ್ನಡದಲ್ಲಿ ಸಾಂಬ್ರಾಣಿ ಗೆಡ್ಡೆ ಅಂತಾರೆ, ಅದನ್ನು ಕೂಡ ನಾವು ಬೆಳೀತಾ ಇದ್ದೀವಿ ಇಲ್ಲಿ. ಈ ಥರ ಗೆಡ್ಡೆ ಗೆಣಸುಗಳು ಬೆಳೀತಾ ಇದ್ದೀವಿ, ಔಷಧಿ ಸಸಿಗಳು ಇದ್ದಾವೆ ಅದನ್ನು ಬೆಳೀತಾ ಇದ್ದೀವಿ. ಪ್ರತಿಯೊಂದು ನಾವು ಈ ಚೌಕಾಬಾರ ಅನ್ನೋ ಮಡಿಯಲ್ಲಿ ಈ ಏರು ಮಡಿ ಮಾಡಿ ಅದರಲ್ಲಿ ಈ ಈಗ ಕಾಡಿನಲ್ಲಿ ಹೆಂಗೆ ಬೇರೆ ಬೇರೆ ಸ್ತರ ಸ್ತರದಲ್ಲಿ ಹಂತ ಹಂತದಲ್ಲಿ ಗಿಡ ಮರಗಳೆಲ್ಲ ಇರ್ತಾವೋ ಅದೇ ರೀತಿ ಒಂದು ತರಕಾರಿ ಏರು ಮಡಿಯಲ್ಲೂ ಕೂಡ ನಾವು ಜೋಡಣೆ ಮಾಡಿದ್ದೀವಿ. ಈಗ ಅದರಲ್ಲಿ ಒಂದು ನೆಟ್ಟು ಒಂದು ಮೂರಿಂದ ಆರು ಅಡಿ ಎತ್ತರ ಬೆಳೆಯಂಥದ್ದು ನಡುವೆ ಹಾಕಿರ್ತೀವಿ. ಅದ್ರ ಸುತ್ತಲೂ ನೆ ಎರಡನೇ ಹಂತದಲ್ಲಿ ಎರಡರಿಂದ ಮೂರು ಅಡಿ ಬೆಳೆಯಂಥವು ಹಾಕಿರ್ತೀವಿ, ಒಂದು ನಾಲ್ಕು ಮೂಲೆಗಳು. ಆಮೇಲೆ ಇನ್ನೊಂದು ನಾಲ್ಕು ಪ್ಲಸ್ ಮಾರ್ಕ್ನಲ್ಲಿ ನಾಲ್ಕು ದಿಕ್ಕಿನಲ್ಲಿ ಎರಡಡಿ ಎತ್ತರ ಬೆಳೆಯುವವೆಲ್ಲ ಅಲ್ಲಿ ಹಾಕಿರ್ತೀವಿ. ಆಮೇಲೆ ಅದ್ರ ಕೆಳಗಡೆಗೆ ನೆಲ ಹಂತದಲ್ಲಿ ಪೂರ್ತಿ ನೆಲ ಎಲ್ಲ ಆವರಿಸ್ಕೊಳ್ಳೋಂಗೆ ಅಲ್ಲಿ ಒಂದು ಅರ್ಧ ಅಡಿ ಎತ್ತರ ಬೆಳೆ ಅಂಥವು ಸೊಪ್ಪಿನ ಜಾತಿಗಳು ಎಲ್ಲ ಹಾಕಿರ್ತೀವಿ. ಆಮೇಲೆ ಇನ್ನೊಂದು ಹಂತದಲ್ಲಿ ಸೈಡಲ್ಲಿ ತುದಿಯಲ್ಲಿ ಅಲ್ಲಿ ಬೇರು ಅಂದರೆ ನೆಲದಲ್ಲಿ ಬೆ ಗೆಡ್ಡೆ ಗೆಣಸು ಏನು ಬೀಳ್ತಾವಲ್ಲ ಆ ಥರದ್ದು ಹಾಕ್ತೀವಿ. ಕ್ಯಾರೆಟು, ಮೂಲಂಗಿ, ಬೀಟ್ರೂಟು ಈ ಥರದವೆಲ್ಲ ಅದೊಂದು ಹಂತ. ಒಟ್ಟು ಹಿಂಗೆ ಐದು ಹಂತ ಆಯ್ತು ಇಲ್ಲಿಗೆ. ಈ ಥರ ಜೋಡಣೆ ಮಾಡೋದ್ರಿಂದ ವೈವಿಧ್ಯವಾದ ತರಕಾರಿ ನಮಗೆ ಲಭ್ಯ ಆಕತ್ತೆ. ಆಮೇಲೆ ಯಾವ ರೋಗಗಳು ಬರಲಿಲ್ಲಂಗೆ, ಆಮೇಲೆ ಹುಳ ಉಪ್ಪಡಿ ಸಮಸ್ಯೆ ಆಗಲಿಲ್ಲಂಗೆ ಆರೋಗ್ಯವಾಗಿ ದಷ್ಟಪುಷ್ಟವಾಗಿ ಬೆಳೀತವೆ. ಆಮೇಲೆ ಈ ಬೆಳೆಗಳು ಆಯ್ಕೆಗೂ ಯಾವುದು ಯಾವುದ್ರ ಜೊತೆಗೆ ಚೆನ್ನಾಗಿ ಬರುತ್ತೋ ನೋಡಿ ಆಯ್ಕೆ ಮಾಡಿ ಗುಡ್ ಕಂಪ್ಯಾನಿಯನ್ ಪ್ಲಾಂಟಿಂಗ್ ಅಂತಾರೆ. ಹಂಗೆ ಒಂದಕ್ಕೊಂದು ಹೊಂದ್ಕೊಳ್ಳೋ ಅಂಥವು ಜೋಡಣೆ ಮಾಡಿರೋದ್ರಿಂದ ಒಂದಕ್ಕೊಂದು ಪೂರಕವಾಗಿ ಆರೋಗ್ಯವಾಗಿ ಬೆಳಿಲಿಕ್ಕೆ ಅನುಕೂಲ ಆಕತ್ತೆ.